ನಮಸ್ತೆ ವೀಕ್ಷಕರೇ, ನೀವು ನೋಡ್ತಿದ್ದೀರಾ suddi news Puttur. ನಾನು ಅಕ್ಷಿತ ಕಲ್ಲಟ್ಕ. ಹತ್ತೂರ ಒಡೆಯ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಗದ್ದೆಯಲ್ಲಿ ಕೃಷಿ ಮೇಳ ಮತ್ತು ಸಸ್ಯ ಜಾತ್ರೆ ನಡೆಯುತ್ತಿದೆ. ಇಲ್ಲಿ ಹಲವಾರು ಸ್ಟಾಲ್ಗಳನ್ನು ತೆರೆದಿದ್ದಾರೆ. ಯಾವೆಲ್ಲ ಸ್ಟಾಲ್ಗಳಿವೆ, ಹೇಗೆ ಭಿನ್ನವಾಗಿದೆ, ಬನ್ನಿ ನೋಡ್ಕೊಂಡು ಬರೋಣ. ನಮಸ್ತೆ ವೀಕ್ಷಕರೇ, ಈಗ ನಾವು SR farm ಮಳಿಗೆಯ ಮುಂಭಾಗದಲ್ಲಿದ್ದೇವೆ. ಬನ್ನಿ, ಇವರ ಹತ್ರ ಮಾತಾಡ್ಕೊಂಡು ಬರೋಣ. ನಮಸ್ತೆ ಸರ್. ಸರ್, ನಿಮ್ಮ ಪ್ರಾಡಕ್ಟ್ ಬಗ್ಗೆ ನಮಗೆ ಹೇಳ್ಬೋದಾ?
ಮೇಡಮ್, ನಮ್ಮ ಹತ್ರ ಝೀರೋ ಗ್ರಾವಿಟಿ ಚೇರ್ಗಳಂತ ಹೇಳ್ತೀವಿ ನಾವು. ಎಲ್ಲವೂ ಕೂಡ ರಿಕ್ಲೈನರ್ ಚೇರ್. ಹಳೆ ಈಸಿ ಚೇರ್ ಏನಿತ್ತು, ಅದರಲ್ಲಿ ಅಪ್ಡೇಟೆಡ್ ವರ್ಷನ ನಾವು ಇವತ್ತು ಕೊಡ್ತಾ ಇದ್ದೇವೆ. ಇದರಲ್ಲಿ ನಿಮಗೆ ಮೆಟಲ್ ಸೆಕ್ಷನ್ ಡಿಫ್ರೆನ್ಸ್ ಆಗುತ್ತಾ, ಬೇರೆ ಬೇರೆ ಕ್ವಾಲಿಟಿಯಲ್ಲಿ ಇದೆ ನಮ್ಮ ಹತ್ರ. 3,500ದಿಂದ 10,500 ತನಕದ್ದು ಬೇರೆ ಬೇರೆ ಕ್ವಾಲಿಟಿಯಲ್ಲಿ ನಮ್ಮ ಹತ್ರ ಇದೆ. ಇದು ಯಾಕೆ ಯೂಸ್ ಆಗುತ್ತೆ ಅಂದರೆ, ನಾರ್ಮಲ್ ಆಗಿ ಬ್ಯಾಕ್ ಪೇನ್ ಇರೋರಿಗೆ, ಸರ್ವಿಕಲ್ ಪ್ರಾಬ್ಲಮ್ ಇರೋರಿಗೆ ಮತ್ತು ವೆರಿಕೋಸ್ ವೈನ್ಸ್ ಇರೋರಿಗೆ. ಇಲ್ಲಿ ಏನಾಗುತ್ತೆ ಅಂದರೆ, ಝೀರೋ ಗ್ರಾವಿಟಿ ಆ್ಯಂಗಲಲ್ಲಿ ನಿಮ್ಮ ಕಾಲು ನಿಮ್ಮ ಹಾರ್ಟ್ ಲೆವೆಲ್ಕಿಂತ ಮೇಲೆ ಬರುತ್ತೆ. ಯಾವಾಗ ಕಾಲು ಹಾರ್ಟ್ ಲೆವೆಲ್ಕಿಂತ ಮೇಲೆ ಬರುತ್ತೋ, ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆಯದು. ಸರ್ವಿಕಲ್ ಪ್ರಾಬ್ಲಮ್ ಮತ್ತು ವೆರಿಕೋಸ್ ವೈನ್ಸ್ ಇರೋರಿಗೆ ತುಂಬ ಒಳ್ಳೆಯದಾಗುತ್ತೆ. ಆ ಕಾರಣಕ್ಕೆ ಇದು ಮಾಡ್ತೀವಿ. ಮತ್ತು ಇದೆಲ್ಲ ಫೋಲ್ಡಬಲ್ ಮೇಡಮ್. ಮನೆ ಒಳಗೆ ಹೊರಗೆ ಗಾಳಿ ಮಳೆ ಎಲ್ಲಿ ಬೇಕಾದ್ರೆ ಇಟ್ಕೋಬೋದು, ಫೋಲ್ಡ್ ಮಾಡ್ಕೊಂಡು ಹೋಗ್ಬೋದು.
ಸರಿ, ಓಕೆ. ನೀವು ಹೇಳಿದ್ರಲ್ಲ ಸರ್, ಇದು ಮಿನಿಮಮ್ ಎಷ್ಟು ರೇಂಜ್ ಇಂದ ಸ್ಟಾರ್ಟ್ ಆಗ್ತದೆ?
ಮಿನಿಮಮ್ ಇದರಲ್ಲಿ 3,500ದಿಂದ ಸ್ಟಾರ್ಟ್ ಆಗ್ತದೆ ಮೇಡಮ್. ಮ್ಯಾಕ್ಸಿಮಮ್ 10,500 ತನಕ ಸಹ ನಮ್ಮ ಹತ್ರ ಇದೆ.
ಇಲ್ಲಿ ಸ್ಟಾರ್ಟಿಂಗ್ 3,500ದಿಂದಲೇ ಇದೆ.
ಹೌದು, ಇಲ್ಲಿ ಕೊಡ್ತಾ ಇದ್ದೇವೆ. ಈಗ ನಮ್ಮಲ್ಲಿ ನೋಡಿ, ಈಗ 7,500 ಇದೆ, ಅದನ್ನು 6,200 ಕೊಡ್ತಿದ್ದೀವಿ. 4,300 ಇದೆ, ಅದನ್ನು 3,500 ರೂಪಾಯಿ ಕೊಡ್ತಾ ಇದ್ದೀವಿ. 11,500 ಇದೆ, ಅದನ್ನು 9,800 ಕೊಡ್ತಾ ಇದ್ದೀವಿ. 13,600 ಇದೆ, ಅದನ್ನು 10,500 ಕೊಡ್ತೀವಿ. ಡಿಸ್ಕೌಂಟೆಡ್ ಪ್ರೈಸಲ್ಲಿ ಇಲ್ಲಿ ಕೊಡ್ತೀವಿ, ಯಾಕಂದ್ರೆ ಕೃಷಿಕರಿಗೋಸ್ಕರ ಅಂತ.
ಓಕೆ, ನಿಮ್ಮ ಇದು ಮ್ಯಾನುಫ್ಯಾಕ್ಚರ್ ಎಲ್ಲಿ ಆಗ್ತಿದೆ ಸರ್?
ಮೇಡಮ್, ಮ್ಯಾನುಫ್ಯಾಕ್ಚರಿಂಗ್ ಆಗೋದು ಚೆನ್ನೈಯಲ್ಲಿ. ನಮಗೆ ನಾವು ಬಂದಿರೋದು ಹೆಬ್ಬಾಳ, ಬೆಂಗಳೂರು ಆಫೀಸಿಂದ ಬಂದಿರೋದು ಮೇಡಮ್.
ಸರ್, ನಿಮ್ಮ ಹೆಸರು?
ವಿನಯ್ ಅಂತ.
ಊರು?
ನನ್ನದು ಪ್ರಾಪರ್ ಮಡಿಕೇರಿ, ಬಟ್ ನಾನು ವರ್ಕ್ ಮಾಡೋದು SR form ಕಂಪನಿಗೋಸ್ಕರ ವರ್ಕ್ ಮಾಡೋದು.
ಸರ್, ಗ್ರಾಹಕರು ಬಂದು ಈ ಒಂದು ಚೇರಲ್ಲಿ ಕೂತ್ಕೊಂಡು ಅವರ ಅನುಭವವನ್ನು ಏನು ಹೇಳಿದ್ರು?
ಮೇಡಮ್, ಅದು ಕೂತಾಗ ಮಾತ್ರ ಗೊತ್ತಾಗುತ್ತೆ. ನೀವು ಒಂದ್ಸಲ ಕೂತ್ಕೊಂಡು ನೋಡಿ. ಆ ಕೂತಾಗ ಒಂದರ ಫೀಲಿಂಗ್ ಡಿಫ್ರೆಂಟ್ ಆಗಿರ್ತದೆ. ಯಾಕಂದ್ರೆ ನೀವು ತೇಲುವ ಫೀಲಿಂಗ್ ಇರ್ತದೆ. ಅದನ್ನು ಝೀರೋ ಗ್ರಾವಿಟಿ ರಿಕ್ಲೈನಿಂಗ್ ಪೊಸಿಷನ್ ಅಂತ ಹೇಳ್ತೀವಿ. ಮೆಡಿಕಲಿ ಅಪ್ರೂವ್ಡ್ ಆ್ಯಂಗಲ್ ಅದು.
ಇದು ಯೂಶ್ವಲಿ ಇದು ಎಲ್ಲಿ ಎಲ್ಲ ಜಾಸ್ತಿ ಸೇಲ್ ಆಗ್ತಾ ಉಂಟು?
ಮೇಡಮ್, ಇದು ನೋಡಿ, ನಿಮಗೆ ನಾರ್ಮಲ್ ಆಗಿ ಏನು ಮಾಡ್ತೀವಿ ನಾವು, ಟಿವಿ ನೋಡುವಾಗ ಒಂದೇ ಪೊಸಿಷನ್ ಕೂರಕ್ಕಾಗೋದಿಲ್ಲ. ನಾವು ಪೊಸಿಷನ್ಗಳನ್ನ ಚೇಂಜ್ ಮಾಡ್ತಾ ಇರ್ತೀವಿ. ಇದು ನಿಮಗೆ ಯಾವ ಆ್ಯಂಗಲ್ ಬೇಕು ಆ್ಯಂಗಲ್ ತೊಗೊಂಡು, ಇಲ್ಲಿ ಲಾಕಿಂಗ್ ಸಿಸ್ಟಮ್ ಇದೆ, ನೀವು ಲಾಕ್ ಮಾಡ್ಕೊಂಡು ಕೂತ್ಕೋಬೋದು. ನೀವು ಟಿವಿ ನೋಡ್ಲಿಕ್ಕೆ ಯೂಸ್ ಮಾಡ್ಬೋದು, ಪೇಪರ್ ಓದ್ಲಿಕ್ಕೆ ಯೂಸ್ ಮಾಡ್ಬೋದು, ರೀಡಿಂಗ್ ಪರ್ಪಸ್ಗೆ, ರೈಟಿಂಗ್ ಪರ್ಪಸ್, ಲ್ಯಾಪ್ಟಾಪ್ ವರ್ಕ್, ಸಣ್ಣ ಮಕ್ಕಳಿಂದ ಹಿಡಿದು ತುಂಬ ವಯಸ್ಸಾದವರು ಸೇರಿ ಯಾರು ಬೇಕಾದ್ರೆ ಯೂಸ್ ಮಾಡ್ಬೋದು ಇದನ್ನು.
ಓಕೆ, ಇದರ ಉಪಯೋಗ ಏನು ಸರ್?
ಮೇಡಮ್, ಇದನ್ನು ಹೇಳ್ದಲ್ಲ, ಇದೇನಂದ್ರೆ ನಿಮಗೆ ಬ್ಯಾಕ್ ಪೇನ್ ಬರದ ಹಾಗೆ ನೋಡ್ಕೊಳ್ತದೆ ಒಂದು. ಅದು ಬ್ಯಾಕ್ ಪೇನ್ ಇದ್ದೇನು ಹೋಗೋದಿಲ್ಲ, ಬಟ್ ಮುಂದಕ್ಕೆ ಅದು ಎಕ್ಸ್ಟೆಂಡ್ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಬಾಡಿಗೆ ಬ್ಯಾಕ್ ಸಪೋರ್ಟ್ ಸಿಗುತ್ತೆ, thigh muscles, calf muscles support ಸಿಗುತ್ತೆ ಇದರಲ್ಲಿ ಒಂದು ಅದಾಗುತ್ತೆ. ಇನ್ನೊಂದು ನಾನು ಆಗಲೇ ಹೇಳಿದೆ, ಕಾಲನ್ನು ಯಾವತ್ತು ಮೇಲೆ ಮಾಡಿ ಮಲ್ಗ್ತೀರಿ, ಆಗ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಒಳ್ಳೇದು. ನೀವು ಡಾಕ್ಟರ್ಗಳು ಕೂಡ ಅದನ್ನೇ ಹೇಳ್ತಾರೆ, ಕಾಲು ಸ್ವಲ್ಪ ಎಲಿವೇಶನ್ ಮೇಲೆ ಮಾಡಿ ಇಡಿ ಅಂತ. ಅದಕ್ಕೋಸ್ಕರ ಒಳ್ಳೇದು. ವೆರಿಕೋಸ್ ವೈನ್ಸ್ ಇರೋರಿಗೆ, ಸರ್ವಿಕಲ್ ಪ್ರಾಬ್ಲಮ್ ಇರೋ ತುಂಬ ಒಳ್ಳೇದು ಮೇಡಮ್.
ಸರಿ ಸರ್, ಅಲ್ಲಿ ಒಂದು ಪಿಂಕ್ ಕಲರ್ ಕಾಣ್ತಾ ಉಂಟು, ಅದರ ಬಗ್ಗೆ?
ಫೋಲ್ಡಿಂಗ್ ಕಾಟ್ ಇದು ನೋಡಿ. ಜಸ್ಟ್ ಹೀಗೆ ಎರಡು ರಾಡನ್ನು ತೆಗೆದ್ರೆ ಫೋಲ್ಡ್ ಮಾಡಿ ಈ ಥರ ತಗೊಂಡು ಹೋಗ್ಬೋದು.
ಸೊ ಇದು ಯಾವುದಕ್ಕೆ ಯೂಸ್ ಆಗ್ತದೆ ಸರ್?
ಮೇಡಮ್, ಇದು ನೀವು ಎಕ್ಸ್ಟ್ರಾ ಬೆಡ್ ಥರ ಯೂಸ್ ಮಾಡ್ಕೋಬೋದು, ಮಕ್ಕಳಿಗೆ ಮಲ್ಕೋಸ್ಗೆ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದು ವಾಷಬಲ್ ಇರೋದ್ರಿಂದ ಈಗ ತಾನೇ ಹುಟ್ಟಿದ ಮಕ್ಕಳು ಏನಾದರೂ ಮೋಷನ್ ಎಲ್ಲ ಮಾಡ್ಕೊಡ್ತಾರೆ, ಅದನ್ನು ವಾಶ್ ಮಾಡಲಿಕ್ಕೆ ಕೂಡ ಆಗುತ್ತೆ ಇದು. ಹಾಗೆ ಕೂಡ ಯೂಸ್ ಮಾಡ್ಬೋದು. ನೀವೆಲ್ಲ ಹೊರಗೆ ಹೋಗ್ತಿದ್ದೀರಾ, ತಗೊಂಡು ಹೋಗ್ಬೋದು. ಜಮೀನಿನಲ್ಲಿ ಈಗ ನೀವು ಸಾಧಾರಣವಾಗಿ ತೋಟಗಳಿರ್ತವೆ, ತೋಟ ಕಾಯಬೇಕು, ತೋಟ ಕಾಯಬೇಕು ಯೂಸ್ ಆಗ್ತದೆ. ಇದು ಕೂಡ ಅಷ್ಟೇ, ಮನೆಯಲ್ಲಿ ಸಾಧಾರಣ ಎಲ್ಲರಿಗೂ ಯೂಸ್ ಆಗುತ್ತಂತೆ.
ಸೊ ಇಲ್ಲಿದ್ದ ಉಳಿದ ಎಲ್ಲದಕ್ಕೂ ಕೂಡ ಏನು ಡಿಫ್ರೆನ್ಸ್ ಉಂಟು?
ಮೇಡಮ್, ಇದ್ರಲ್ಲಿ ನೋಡಿ, ಈಗ ಇದಕ್ಕೆ ಮೆಟಲ್ ಸೆಕ್ಷನ್ ಡಿಫ್ರೆನ್ಸ್ ಆಗುತ್ತೆ, ಮೆಟೀರಿಯಲ್ ಚೇಂಜ್ ಆಗುತ್ತೆ, reclining position, locking system, weight bearing capacity, thread quality. ಅದರಲ್ಲಿ ನೋಡಿ, ಇದು ರಾಕಿಂಗ್ ವಿತ್ ರಿಕ್ಲೈನಿಂಗ್ ಆಗುತ್ತೆ ಅದು. ಬೇರೆ ಬೇರೆ ಥರ ನಮ್ಮದ್ರ ಇದೆ. ಹಾಗೆ ಅದು ಪೂಲ್ ಬೆಡ್ ಅಂತೀವಿ, ಈ ಪೂಲ್ ಸೈಡಲ್ಲಿ ಯೂಸ್ ಆಗುತ್ತೆ. ಲಾಂಜ್ ಬೆಡ್ ಅಂತೀವಿ ಅದನ್ನು, ಲಾಂಜ್ ಬೆಡ್ ಅಲ್ಲಿ ಪೂಲ್ ಬೆಡ್ ಅಂತ ಹೇಳ್ತೀವಿ. ಫುಲ್ ಫ್ಲಾಟ್ ಆಗುತ್ತೆ, ಚೇರ್ ಕಮ್ ಬೆಡ್ ಸಹ ಮಾಡ್ಕೋಬೋದು ಅದನ್ನು.
ಓಕೆ, ನಿಮ್ಮ ಮೇನ್ ಕಂಪನಿ ಇರೋದು ಚೆನ್ನೈಯಲ್ಲಿ. ಬ್ಯಾಂಗ್ಳೂರಲ್ಲಿ ನೀವೇನು ಮಾಡ್ತಿದ್ದೀರಿ?
ಬ್ಯಾಂಗ್ಳೂರಲ್ಲಿ ನಮ್ಮದು ಕಾರ್ಪೊರೇಟ್ ಆಫೀಸ್ ಇದೆ. ಕಾರ್ಪೊರೇಟ್ ಆಫೀಸ್ ಬ್ಯಾಂಗ್ಳೂರಲ್ಲೇ ಇರೋದು, ಹೆಬ್ಬಾಳದಲ್ಲಿ. ಅಲ್ಲಿಂದ ಏನಾಗುತ್ತೆ ಅಂದರೆ ಇಡೀ ಇಂಡಿಯಾಕ್ಕೆ ಎಕ್ಸ್ಪೋಗಳ ಎಲ್ಲೆಲ್ಲ ಆಗುತ್ತೆ, ಎಕ್ಸ್ಪೋಗಳಲ್ಲಿ ಇದನ್ನು ಸೇಲ್ ಮಾಡ್ತೀವಿ. ಎಕ್ಸ್ಪೋಗಳಿಗೆ ಸಪ್ಲೈ ಆಗೋದು ಬ್ಯಾಂಗ್ಳೂರಿಂದ ಸಪ್ಲೈ ಆಗುತ್ತೆ.
ಒಂದು ವೇಳೆ ಕಸ್ಟಮರಿಗೆ ಇದರದ್ದು ಸರ್ವಿಸ್ ಬೇಕಿದ್ರೆ ನಾವು ಎಲ್ಲಿಗೆ ಬರಬೇಕಾಗ್ತದೆ?
ಮೇಡಮ್, ನಮ್ಮ ಹತ್ರ ವೆಬ್ಸೈಟಲ್ಲಿ ಥ್ರೂ ಅಲ್ಲಿ ಸಹ ನಿಮಗೆ ಇದಕ್ಕೆ ಏನು ಬೇಕು ಸ್ಪೇರ್ ಪಾರ್ಟ್ಸ್ಗಳು ಅದನ್ನೆಲ್ಲ ತಗೋಬೋದು. ಇಲ್ಲ ನೀವು ನಂಬರ್ಗಳಿಗೆ ಕೊಟ್ಟಿದ್ದೀವಿ, ಆ ನಂಬರಿಗೆ ಕಾಲ್ ಮಾಡಿ ಯಾವ ಪಾರ್ಟ್ ಅಂತ ಹೇಳಿ ಕಳಿಸಿದ್ರೆ ನಾವು ಅದನ್ನು ಕೊರಿಯರ್ ಮಾಡ್ತೀವಿ. ಇದರಲ್ಲೆಲ್ಲ ಸೆಲ್ಫ್ ಮಾಡುವಂಥದ್ದು, ಯಾಕಂದರೆ ಇದು ಯಾವುದು ಮೆಕಾನಿಸಮ್ ಯಾವುದಿಲ್ಲ, ಝೀರೋ ಮೇಂಟೆನ್ಸ್, ಝೀರೋ ಮೆಕ್ಯಾನಿಸಮ್. ಫ್ಯೂಚರಲ್ಲಿ ಕ್ಲಾತ್ ಏನಾರು ಬೇಕು, ಥ್ರೆಡ್ ಬೇಕು, ಸಣ್ಣ ಸಣ್ಣ ಯಾವ ಪಾರ್ಟ್ ಬೇಕು ಅಂತ ಹೇಳಿ ನಮಗೆ ಕಳಿಸಿ ನಾವು ಅದು ಕಳಿಸ್ಕೊಡ್ತೇವೆ, ನೀವೇ ಹಾಕೋಬೋದು ಅದನ್ನು.
ಓಕೆ, ಇದು ನೀವು ಕಳಿಸುವಂತಹ ಮೆಟೀರಿಯಲ್ಸ್ ಅದು ಫ್ರೀ ಕಾಸ್ಟ್ ಆಗಿರ್ತದೆ ಅಥವಾ ಕಾಸ್ಟ್ ಕೊಡಬೇಕಾಗ್ತದೆ?
ಮೇಡಮ್, 2 ಇಯರ್ಸ್ ತನಕ ಏನೇ ಮೆಟೀರಿಯಲ್ ಇದ್ದರೆ ನಾವು ಫ್ರೀಯಾಗಿ ಕೊಡ್ತೇವೆ. 2 ಇಯರ್ಸ್ ಆದ ನಂತರ ಏನಾರು ಬೇಕು ಅಂದಾಗ ಅದಕ್ಕೆ ಚಾರ್ಜಬಲ್ ಇರುತ್ತೆ.
Thank you sir. ನಮಸ್ತೆ.
ನಮಸ್ಕಾರ ಮೇಡಮ್.
ಮ್ಯಾಮ್, ನಿಮ್ಮ ಹೆಸರು ಮತ್ತೆ ಊರು?
ನಮ್ಮ ಹೆಸರು ಲಕ್ಷ್ಮಿ, ಗದಗಿಂದ ಬಂದಿರೋದು.
ಗದಗನಿಂದ ಬಂದ. ಓಕೆ ಮ್ಯಾಮ್, ಮ್ಯಾಮ್ ನಿಮ್ಮ ಪ್ರಾಡಕ್ಟ್ ಬಗ್ಗೆ ನಮಗೆ ಹೇಳ್ಬೋದಾ?
ಹಾಂ, ನಾವೆಲ್ಲ ಹೋಮ್ ಪ್ರಾಡಕ್ಟ್ಸ್, ಮನೆಯಲ್ಲೇ ತಯಾರು ಮಾಡುವಂಥ ವಸ್ತುಗಳು. ನಮ್ಮ ನಾರ್ತ್ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ, ಚಟ್ನಿ ಪುಡಿಗಳು, ಪುಳಿಯೋಗರೆ ಮಸಾಲ, ಸಾಂಬಾರು ಪೌಡರ್, ರಸಂ ಪೌಡರ್, ಶೇಂಗಾ ಚಿಕ್ಕಿ ಮತ್ತು ಕಡಲೆ ಬೀಜ, ಮೂಂಗ್ ದಾಲ್ ಎಲ್ಲ, ಕೋಡ್ಬಳೆ, ಚಕ್ಕುಲಿ ಎಲ್ಲ, ಸ್ನ್ಯಾಕ್ಸ್ ಐಟಮ್ ಎಲ್ಲ ತುಂಬ ಇದೆ. ನವಧಾನ್ಯಗಳು ಎಲ್ಲ, ಕಾಳು ಬೇಳೆ ಎಲ್ಲ ನಮ್ಮ ಕಡೆ ಬೆಳೆಯುವಂಥ ವಸ್ತುಗಳನ್ನು ನಾವೆಲ್ಲ ಮಾರಾಟಕ್ಕೆ ನಾವೇ ಮನೆಯಲ್ಲೇ ತಯಾರು ಮಾಡಿಕೊಂಡು ತೊಗೊಂಡು ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ಓಕೆ, ಸೊ ಮ್ಯಾಮ್, ಉತ್ತರ ಕರ್ನಾಟಕದ ಫುಡ್ ಬಗ್ಗೆ ಇಲ್ಲಿಯ ಜನರ ಅಭಿಪ್ರಾಯ ಏನುಂಟು?
ಇಲ್ಲಿ ಜನರು ಇಷ್ಟಪಡ್ತಾರೆ ಮೇಡಮ್, ನಮ್ಮ ತಿಂಡಿ ತಿನಿಸುಗಳನ್ನು ಇಷ್ಟಪಡ್ತಾರೆ. ಖಾರ ಉಪ್ಪು ಎಲ್ಲ ಸರಿ ಹಾಕಿ ಚಂದ ಮಾಡಿ ಮಾಡಿರ್ತೀವಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ. ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ, ಕುರ್ಕುರಿಯಾಗಿ ತಿಂತಾರೆ, ತಗೊಳ್ತಾರೆ. ಮತ್ತು ಉಡುಪಿ, ಮಂಗಳೂರು ಈ ಕಡೆ ಎಲ್ಲ ನಾ ದಕ್ಷಿಣ ಕನ್ನಡದಲ್ಲಿ ಬರ್ತಾ ಇರ್ತೇನೆ, ಅವಾಗವಾಗೆಲ್ಲ ಬರ್ತಾ ಇರ್ತೇನೆ. ಹಾಗಾಗಿ ನಮಗೆ ಬರಬೇಕು ಅನಿಸುತ್ತೆ, ಬರ್ತೀವಿ. ಇಲ್ಲಿ ಒಳ್ಳೆ ವ್ಯಾಪಾರ ಆಗ್ತದೆ.
ನಿಮ್ಮ ಈ ತಿಂಡಿಗೆ ಕಾಲ್ ಕೆಜಿಗೆ ಎಷ್ಟು ರೂಪಾಯಿ?
ಕಾಲು ಕೆಜಿಗೆ 120 ಕೊಡ್ತೀವಿ, 120 ಕೊಡ್ತೀವಿ.
ಜನರ ಅಭಿಪ್ರಾಯ ಒಳ್ಳೇದುಂಟು, ಅವರ ಎಕ್ಸ್ಪೀರಿಯನ್ಸ್ ಒಳ್ಳೆ ಹೇಳ್ತಿದ್ದಾರೆ.
ನಾನಿಲ್ಲಿ ಪುತ್ತೂರಿಗೆ ಫಸ್ಟ್ ಟೈಮ್ ಬಂದಿರೋದು, ಮಂಗಳೂರುವರೆಗೆ ಬಂದಿದ್ದೇನೆ. ಇಲ್ಲಿ ಪುತ್ತೂರು ಫಸ್ಟ್ ಟೈಮ್ ಬಂದಿರೋದು. ಈಗ ಜನ ತಗೊಂಡಿದ್ದಾರೆ, ಈಗ ಬಂದ ಕೂಡಲೇ ಬೋಣಿ ಆಯಿತು, ಎಲ್ಲ ಮಾಡ್ತಾ ಇದ್ದಾರೆ, ಜನ ತಗೊಳ್ತಾ ಇದ್ದಾರೆ. ಅದೇ ನೋಡಬೇಕು, ನಾಳೆ ನಾಡ್ದು ಆಗ್ಬೋದಲ್ಲ, ಸೊ ಒಳ್ಳೆ 2 ದಿವಸ ಉಂಟಲ್ಲ, ಆಗ್ಬೋದು, ಚೆನ್ನಾಗಿ ಆಗ್ಬೋದು.
Thank you ma'am, thank you. AYUSH wellness centre ನಮ್ಮ ಪುತ್ತೂರಿನ ಸಸ್ಯ ಜಾತ್ರೆಯಲ್ಲಿದೆ. ಭಾರತ ಸರ್ಕಾರದ ಆಯುಷ್ ಮಂತ್ರಾಲಯದ ಪ್ರಾಮಾಣೀಕೃತ ಆಯುರ್ವೇದಿಕ್ ಉತ್ಪನ್ನಗಳು ಇಲ್ಲಿ ದೊರೆಯುತ್ತದೆ. ಬನ್ನಿ, ಡೀಟೇಲ್ ಆಗಿ ಇವರ ಹತ್ರ ಮಾತಾಡ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಎಲ್ಲಿಂದ ಬಂದದ್ದು, ನಿಮ್ಮ ಹೆಸರು?
ನಾನು ಜಯಂತ್ ದೇವಶಿ ಅಂತ ಗುತ್ತಿಗಾರಿಂದ ಬರ್ತಾ ಇದ್ದೇನೆ. ಹಾಗೆ ಇದು ನಮ್ಮದು ಪ್ರಾಡಕ್ಟ್ ಬಂದು ಸೆಂಟ್ರಲ್ ಗೌರ್ಮೆಂಟಿನ ಆಯುಷ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಆಗಿರುವಂತಹ ಆಯುರ್ವೇದಿಕ್ ಪ್ರಾಡಕ್ಟ್ಗಳು. ಹಾಗೂ ಇನ್ನು ವೃಕ್ಷಾಯುರ್ವೇದಕ್ಕೆ ಬಂದಾಗ ಗೊಬ್ಬರ ಅಲ್ಲ, ಇಲ್ಲಿರುವಂಥದ್ದು ಕ್ರಾಪ್ ನ್ಯೂಟ್ರಿಷನ್ ಮತ್ತು ಕ್ರಾಪ್ ಪ್ರೊಟೆಕ್ಷನ್ಗಳು ಕೂಡ ಇದೆ. ಇದು ಕೂಡ ಹಾಗೆ NPOP ಅಂಡರಲ್ಲಿ ಬರುವಂತಹ ವೃಕ್ಷಾಯುರ್ವೇದ ಪ್ರಾಡಕ್ಟ್ಗಳು. ಇದು ಇಕೋಸರ್ಟ್ ಸರ್ಟಿಫೈಡ್ ಆಗಿರುವಂಥ ಪ್ರಾಡಕ್ಟ್ಗಳು ಮೇಡಮ್. ಹಾಗೆ ಮನೆಗೆ ಬೇಕಾದಂಥ ಹೆಲ್ತ್ ಕೇರ್ ಪ್ರಾಡಕ್ಟ್ ಆಗಿರ್ಬೋದು, ಬ್ಯೂಟಿ ಕೇರ್ ಪ್ರಾಡಕ್ಟ್ಗಳಾಗಿರ್ಬೋದು, ಪರ್ಸನಲ್ ಕೇರ್, ಹೋಮ್ ಕೇರ್ ಪ್ರಾಡಕ್ಟ್ಗಳು ಕೂಡ ನಮ್ಮಲ್ಲಿ ಇದೆ. ಒಳ್ಳೆಯ ಜನಗಳು ಪುನಃ ಬಂದು ಒಮ್ಮೆ ತಗೊಂಡವರು ಕೇಳುವಂಥ ಪ್ರಾಡಕ್ಟ್ಗಳನ್ನು ಪ್ರೌಡಾಗಿ ಮಾರ್ಕೆಟ್ ಮಾಡ್ತಾ ಇದ್ದೇವೆ ನಾವು. Thank you madam.
ನಿಮ್ಮ ಈ ಪ್ರಾಡಕ್ಟ್ ಬಗ್ಗೆ ಹೇಳ್ಬೋದು, ಯಾವುದೆಲ್ಲ ಪ್ರಾಡಕ್ಟ್ ಇಲ್ಲಿ ಇದೆ ಅಂತ?
ಇಲ್ಲಿ ಏನೆಲ್ಲ ಇದೆ ಅಂತ ಕೇಳೋದಾದರೆ, ಒಂದು ಕಫ, ಕೆಮ್ಮು, ಶೀತ, ಜ್ವರದಿಂದ ಹಿಡಿದಂಥದ್ದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಅಲರ್ಜಿ ಆಗಿರ್ಬೋದು, ಯಾವುದೇ ಕೂದಲು ಉದುರುವಂಥ ಸಮಸ್ಯೆ ಆಗಿರ್ಬೋದು, ಬಾಯಿಯ ವಾಸನೆಗಾಗಿ ಒಂದು ಹರ್ಬಲ್ ಪೇಸ್ಟ್ ಅಂತ ಹೇಳುವಂಥ ಯಾವುದೇ ನಿಕೋಟಿನ್ ಇಲ್ಲದಂಥ ಪೇಸ್ಟ್ ಇದೆ. ಹಾಗೆ ಫೇರ್ನೆಸ್ ಕ್ರೀಮ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು ಮೇಡಮ್. ಹಾಗೆ ನಾವೀಗ ದೇಹದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಬೇಕಾದಂಥದ್ದು ಒಂದು ಚವನಪ್ರಾಶ್, ಅದರಲ್ಲಿ ಆಯುಷ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಆಗಿರುವಂತಹ ಒಂದು ಕವಚಪ್ರಾಶ್ ಅನ್ನುವಂಥ ಒಂದು ವಿಶೇಷವಾದ ಲೇಹವನ್ನು ಕೂಡ ನಮ್ಮ ಕಂಪನಿ ಇಲ್ಲಿ ಒದಗಿಸಿಕೊಟ್ಟಿದೆ. ಅದನ್ನು ಹೆಮ್ಮೆಯಿಂದ ನಾವು ಮಾರ್ಕೆಟ್ ಮಾಡ್ತಾ ಇದ್ದೇವೆ.
ಓಕೆ ಸರ್, ಒಂದು ವೇಳೆ ನಿಮಗೆ ಇಲ್ಲಿ ಬಂದವರಿಗೆ ಸಿಗ್ತದೆ, ಮತ್ತೆ ಅವರಿಗೆ ರಿಟರ್ನ್ ಬೇಕಂತ ಹೇಳಿದ್ರೆ ನಾವು ಹೇಗೆ ಸಂಪರ್ಕಿಸಬಹುದು?
ಹೌದು ಮೇಡಮ್, ಖಂಡಿತವಾಗಿಯೂ ನಾನು ಇವಾಗ ನಮ್ಮ ನಂಬರನ್ನು ಕೂಡ 8618768306 ಇದು ನನ್ನ ನಂಬರ್ ಆಗಿದೆ. ಹಾಗೆಯೇ ನಾವು ಮಾತ್ರ ಇದನ್ನು ಜನಗಳಿಗೆ ಕೊಡುವುದಲ್ಲದೆ ಒಬ್ಬ ಎಂಡ್ ಕಸ್ಟಮರ್ ಕೂಡ ಇದನ್ನು ಯಾವ ರೀತಿಯಾಗಿ ಎಲ್ಲಿಂದ ಇದರ ಕಂಪನಿಯಿಂದ ಡೈರೆಕ್ಟಾಗಿ ತಗೊಳ್ಬೋದು ಅನ್ನುವಂಥದ್ದನ್ನು ಕೂಡ ನಾವು ಅವರಿಗೆ ತಿಳಿಸಿಕೊಡ್ತೇವೆ ಕಾಲ್ ಮಾಡಿದರೆ. ಇದರ ನಮ್ಮ ಪಿಕಪ್ ಸೆಂಟರ್ ಸುಳ್ಯದಲ್ಲಿದೆ, ಮಂಗಳೂರಲ್ಲಿದೆ. ಹಾಗೆ ಪ್ರತಿ ಡಿಸ್ಟಿಕ್ಕಲ್ಲೂ 1, 2, 3 ಅನ್ನುವ ಹಾಗೆ ಡಿಸ್ಟಿಕ್ಕಲ್ಲಿ ಪಿಕಪ್ ಸೆಂಟರ್ಗಳು ಕೂಡ ಇದೆ. ನನ್ನನ್ನು ಸಂಪರ್ಕ ಮಾಡಿದಾಗ ನಾನು ಅವರಿಗೆ ಎಲ್ಲಿ ಸಿಗುತ್ತೆ ಅನ್ನುವಂಥದ್ದನ್ನು ಡಿಸ್ಕೌಂಟ್ ರೇಟಲ್ಲಿ ಸಿಗುವುದನ್ನು ಕೂಡ ಹೇಳಿಕೊಡಬಲ್ಲೆ ಮೇಡಮ್. ನಾನು ಇವಾಗ ಈ ಒಂದು ಸ್ವಂತ ಉದ್ಯೋಗವನ್ನು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಾನು ಎಜುಕೇಷನ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಒಂದು ಟೈಮಲ್ಲಿ ನನಗೆ ಕೆಲಸ ಪಾರ್ಟ್ ಟೈಮ್ ಆಗಿ ಕೆಲಸ ಕೊಟ್ಟವರು ನಮ್ಮ doctor Shivanand sir, UP Shivanand sir ಅವರು. ಅವರು ಏನಾದರೂ ಒಂದು ಮಾಡು ಜಯಂತ್ ಅಂತ ಹೇಳ್ತಾ ಇದ್ರು. ಅವರ ಮಾತಿಗೆ ಪ್ರೇರಣೆಯಿಂದಾಗಿ ನಾನು ಇವತ್ತು ಸ್ವಾವಲಂಬಿಯಾಗಿ ಮಾಡುವ ಒಂದು ಬಿಸ್ನೆಸ್ಸನ್ನು ಮಾಡುವ ಹಾಗೆ ಆಯಿತು. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. Thank you.
ಶುಭವಾಗಲಿ ಸರ್. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ನಿಮ್ಮ ಊರು ಮತ್ತು ಹೆಸರು ಹೇಳಿ.
ನಮ್ಮ ಊರು ಪಾಲಕ್ಕಾಡ್, ಕೇರಳ.
ಪಾಲಕ್ಕಾಡ್.
ಹೆಸರು?
ಜಯಚಂದ್ರ.
ಓಕೆ, ನಿಮ್ಮ ಸ್ಟಾಲ್ ಬಗ್ಗೆ ನಮಗೆ ಹೇಳ್ತೀರಾ?
ಅಲ್ಲಿ ನಾನು ಈ ವ್ಯಾಪಾರ ಮಾಡಿ 40 ವರ್ಷ ಆಯ್ತು, 43 ವರ್ಷ ಆಯ್ತು ಇದೇ ವ್ಯಾಪಾರ. ಚಿಕ್ಕ ವಯಸ್ಸಲ್ಲಿ ಬಂದದ್ದು.
ಓಕೆ, ಏನೆಲ್ಲ ಇದೆ?
ತರಕಾರಿ ಬೀಜ ಪೂರ 65 65 ಬೀಜ ಉಂಟು. ಇಲ್ಲೇ ಪ್ಯಾಕ್ ಮಾಡೋದು. ಯಾವುದೆಲ್ಲ ಬೀಜ ಇಲ್ಲ ಎಲ್ಲ ಆ ಕಡೆ ಉಂಟು.
ಯಾವುದೆಲ್ಲ ಬೀಜದ್ದು ಇದೆ?
ಬೆಂಡೆ, ಅಲಸಂಡೆ, ಸೌತೆ, ಮುಳ್ಳು ಸೌತೆ, ಹೀರೆಕಾಯಿ ಎಲ್ಲ ಥರ ಉಂಟು. ಲೋಟಸ್ ಬೀಜ ಉಂಟು ಸ್ಪೆಷಲ್. ನುಗ್ಗೆಕಾಯಿ ಉಂಟು, 6 ತಿಂಗಳ ಕಾಯಿ ಆಗ್ತದೆ, ಮರ ಆಗಲ್ಲ, ಗಿಡ ಸಸಿಲ್ ಆಗ್ತದೆ.
ಸರಿ, okay sir, thank you so much. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಮತ್ತೆ ಊರು?
ಸಸಿಧರ್ ಶೆಟ್ಟಿ, ಪೆರ್ನೆ ಮನೆ.
ಓಕೆ ಸರ್, ನಿಮ್ಮ ಸ್ಟಾಲ್ ಬಗ್ಗೆ ನಮಗೆ ಹೇಳ್ತೀರಾ?
ನಮ್ಮದು ವೃದ್ಧಿ ಸೋಲಾರ್ ಅಂತೇಳಿ. ನಮ್ಮ solar water heater, solar lighting system ಮತ್ತು ರೂಫ್ ಟಾಪ್ ಸಿಸ್ಟಮ್ ಮತ್ತು ಸೂರ್ಯಘರ್ ಸಿಸ್ಟಮನ್ನು ಮಾಡ್ತಿದ್ದೇವೆ ಈಗ. ಅದು ಈಗ ಸೂರ್ಯಘರ್ ಅಂದರೆ ನಿಮಗೆ ಕಿಲೋವ್ಯಾಟ್ ಲೆಕ್ಕಲ್ಲಿ ಬರ್ತದೆ. ಮತ್ತು ಸೋಲಾರ್ ಇನ್ವರ್ಟರ್ ಅಂತೇಳಿ ಬರ್ತದೆ. ಅದು ನಿಮಗೆ ಬ್ಯಾಟ್ರಿ ಹಾಕೋದು ಸಿಸ್ಟಮ್ ಬೇರೆ ಇರ್ತದೆ. ಮತ್ತು ರೂಫ್ ಟಾಪ್ ಅಂದರೆ ಇದು ನಮ್ಮದು KEBಗೆ ಪಾಸ್ ಮಾಡುವಂಥದ್ದು. ಮತ್ತು ಆನ್ ಗ್ರಿಡ್, ಆಫ್ ಗ್ರಿಡ್ ಆ ಸಿಸ್ಟಮ್ ಎಲ್ಲ ಇರ್ತದೆ. ಮತ್ತು ಅದೇ ವಾಟರ್ ಹೀಟ್ರ್ ಮತ್ತು ನಮ್ಮದು ಬೇರೆ ಮತ್ತು ಇನ್ವರ್ಟ್ರ್, ಸೋಲಾರ್ ಇನ್ವರ್ಟ್ರ್, ಒಂದು ಆರ್ಡಿನರಿ ಇನ್ವರ್ಟ್ರ್, ಕರೆಂಟ್ ಇನ್ವರ್ಟ್ರ್ ಅದೆಲ್ಲ ಬರ್ತದೆ.
ಇಲ್ಲಿ ಬಂದ ಗ್ರಾಹಕರ ರೆಸ್ಪಾನ್ಸ್ ಹೇಗಿತ್ತು?
ಸ್ವಲ್ಪ ಒಳ್ಳೆ ರೆಸ್ಪಾನ್ಸ್ ಉಂಟು ಈಗ. ಇವತ್ತು ನೋಡುವಾಗ ಒಳ್ಳೆ ರೆಸ್ಪಾನ್ಸ್ ಉಂಟು. ನಾಳೆ ನಾಳ್ದು ನೋಡಬೇಕಷ್ಟೇ, 2 ದಿವಸ ನೋಡಬೇಕಷ್ಟೇ ಹೇಗೆ ಉಂಟು ಅಂತ ಹೇಳಿ. ತೊಂದರೆ ಇಲ್ಲ ನಮಗೆ.
ನಿಮ್ಮ ಕಾಂಟ್ಯಾಕ್ಟ್ ಆಗಬೇಕಂದ್ರೆ ಏನು ಮಾಡಬೇಕಾಗ್ತದೆ?
ನಮ್ಮದು ಆಫೀಸ್ ಇಲ್ಲೇ ಪುತ್ತೂರಲ್ಲಿ, ವೃದ್ಧಿ ಸೋಲಾರ್ ಅಂತೇಳಿ ತಾಲೂಕು ಆಫೀಸ್ ಹತ್ರ ಅಂತ ಉಂಟು. ಮತ್ತು ಕಾಂಟ್ಯಾಕ್ಟ್ ನಂಬರ್ ಉಂಟು ನಮ್ಮ ವಿಸಿಟಿಂಗ್ ಕಾರ್ಡ್, ಅದನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು ಬೇಕಂದರೆ.
Thank you sir, thank you. ನಮಸ್ತೆ ಮ್ಯಾಮ್.
ನಮಸ್ತೆ.
ನಿಮ್ಮ ಹೆಸರು ಮತ್ತೆ ಊರು?
ಸವಿತಾ ಅಂತ, ಚಿಕ್ಕಮಗಳೂರು ಊರು.
ನಿಮ್ಮ ಸ್ಟಾಲ್ ಬಗ್ಗೆ ಹೇಳ್ತೀರಾ?
ಸ್ಟಾಲ್ ಬಗ್ಗೆ ಹೇಳ್ತೀವಿ ಮೇಡಮ್. ನಮ್ಮದು ಹೂವಿನ ಬೀಜ, ತರಕಾರಿ ಬೀಜ ಎಲ್ಲ ನಾಟಿ ಬೀಜಗಳು ಮಾರ್ತೀವಿ. ಮತ್ತು ಎಲ್ಲೆಲ್ಲಿ ಸ್ಟಾಲ್ ಆಗುತ್ತೆ ಅಲ್ಲೆಲ್ಲ ಹೋಗ್ತೀವಿ ಸರ್ ಮೇಡಮ್ ನಾವು.
ಸೊ ಈ ಸನ್ ಗ್ಲಾಸಸ್ ಇದೆಲ್ಲ ನಿಮ್ಮ?
ಹಾಂ, ಇದೆ ನಮ್ಮದು ಇದೆ. ಎರಡು ಸ್ಟಾಲು ಹಾಕಿದ್ದೀವಿ ಮೇಡಮ್.
ಜನಗಳ ರೆಸ್ಪಾನ್ಸ್ ಹೇಗುಂಟು ಮ್ಯಾಮ್?
ರೆಸ್ಪಾನ್ಸ್ ಪರವಾಗಿಲ್ಲ ಮೇಡಮ್, ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತೇವೆ.
ಇನ್ನು 2 ದಿವಸ ಉಂಟು. ನಿಮಗೆ ನಮ್ಮ ಸುದ್ದಿವಾಹಿನಿ ಕಡೆಯಿಂದ ಶುಭವಾಗಲಿ. Thank you. ನಮಸ್ತೆ ಮ್ಯಾಮ್.
ನಮಸ್ತೆ.
ಮ್ಯಾಮ್, ನಿಮ್ಮ ಹೆಸರು ಮತ್ತೆ ಊರು?
ನಂದು ಸುನೀತ್ ಅಂತ ಹೇಳಿ, ನಮ್ಮದು ಮಂಗಳೂರು.
ಮಂಗಳೂರು. ಓಕೆ, ನಮಗೆ ನಿಮ್ಮ ಗ್ರಾಹಕರಿಗೆ ನಿಮ್ಮ ಸ್ಟಾಲ್ ಬಗ್ಗೆ ಹೇಳ್ತೀರಾ?
ನಮ್ಮ ಸ್ಟಾಲಲ್ಲಿ ಅದೇ ಎಕ್ಕದ ಎಣ್ಣೆ ಇದೆ, ನೆಲ್ಲಿಕಾಯಿ ಎಣ್ಣೆ ಇದೆ, ಗರ್ಗದ ಎಣ್ಣೆ ಇದೆ, ಓಮಸತ್ವ ಇದೆ, ಮತ್ತು ಕಫ್ ಸಿರಪ್ಪು, ಗ್ಯಾಸ್ಟ್ರಿಕ್ ಇದೆ, ಎಲ್ಲ ನ್ಯಾಚುರಲ್. ಏನು ಅದಕ್ಕೆಲ್ಲ ಕೆಮಿಕಲ್ ಎಲ್ಲ ಏನಿಲ್ಲ. ಆಮೇಲೆ ಸಾಂಬಾರು ಹುಡಿ, ರಸಮ್ ಹುಡಿ, ಚಿಕನ್ ಸುಕ್ಕ ಹುಡಿ, ಅದಕ್ಕೆ ಕೂಡ ನಾವು ಪ್ರಿಸರ್ವೇಟಿವ್, ಕಲರ್ ಏನು ಹಾಕಲ್ಲ. ಮತ್ತು ಎಲ್ಲ ಓಮ ಇದು ವಾಯು ಮಾತ್ರೆ ಇದೆ, ಧನ್ವಂತರಿ, ಮತ್ತು ಮಕ್ಕಳದ್ದು ಸಂಧಿ ತೈಲ ಇದೆ, ಮತ್ತು ಚಿಹ್ನೆ ಮಾತ್ರೆ ಇದೆ. ಮತ್ತು ಇನ್ನೊಂದು ಕೋಲ್ಡ್ ಕ್ಯಾಚ್ ಅಂತೇಳಿ ಬರ್ತದೆ, ಅದು ತುಂಬ ಎಫೆಕ್ಟ್ ಇದೆ ನಮಗೆ. ಶೀತ, ತಲೆನೋವು, ಸೈನಸ್, ಮೈಗ್ರೇನ್, ಎಲರ್ಜಿ ಶೀತ ಎಲ್ಲ ಇದ್ದರೆ ಅದು ಒನ್ ಡ್ರಾಪ್ ಕೈಗೆ ಹಾಕಿ ತಿಕ್ಕಿ ರಬ್ ಮಾಡಿ ನಾವು ಸ್ಮೆಲ್ ನೋಡೋದಷ್ಟೇ. ಅದು ನಿಮಗೆ ಕ್ರಮೇಣ ಕಮ್ಮಿ ಆಗ್ತಾ ಹೋಗ್ತದೆ. ನಿಮಗೆ ಮದ್ದೇ ಬೇಡ, ಅದರಲ್ಲೇ ಕಮ್ಮಿ ಆಗ್ತಾ ಹೋಗ್ತದೆ. ಹಾಗೆ ಎಲ್ಲ ನ್ಯಾಚುರಲ್ಸ್ ಇದೆ. ಎಲ್ಲರೂ ಗ್ರಾಹಕರು ಬಂದು ಉಪಯೋಗಿಸ್ಬೋದು. ಕೆಮಿಕಲ್ ಎಲ್ಲ ಇಲ್ಲ. ಈಗ ನಾವೆಲ್ಲ ಯೂಸ್ ಮಾಡೋದು ಹೊರಗೆಲ್ಲ ಸಿಗ್ದು ನಮಗೆ ಇದೆ ಕೆಮಿಕಲೇ, ಇದೆಲ್ಲ ನಮಗೆ ನ್ಯಾಚುರಲ್. ಮತ್ತು ಅದರಲ್ಲಿ ನಮಗೆ ಹರ್ಬಲ್ ಇದು ಹೆನ್ನ ಇದೆ, ಅದಕ್ಕೆ ಕೂಡ ನಮಗೆ ಏನು ಕೆಮಿಕಲ್ ಇಲ್ಲ. ಮತ್ತು ಅದರಲ್ಲಿ ಫೇಸ್ ಪ್ಯಾಕ್ ಇದೆ, ಇನ್ನೊಂದು ನೈಟ್ ಕ್ರೀಮ್ ಇದೆ, ಅದೆಲ್ಲ ಮನೆಯಲ್ಲೇ ಮಾಡೋದೆಲ್ಲ. ಇದು ಇದು ಕೇಸರು, ಬಾದಾಮು, ಶ್ರೀಗಂಧ, ವೈಟ್ ಟರ್ಮರಿಕ್ ಅದೆಲ್ಲ ಹಾಕಿ ನಾವು ಮಾಡೋದು. ನ್ಯಾಚುರಲ್, ಹಾಂ, ಫುಲ್ ನ್ಯಾಚುರಲ್. ಹಾಗೆ ಬಂದು ಗ್ರಾಹಕರು ತಕೊಳ್ಳಿ, ಅವರು ಕೂಡ ಅದರದ್ದು ಯೂಸನ್ನು ತಕೊಳ್ಳಿ ಅಂತೇಳಿ ಆಶಿಸ್ತೇನೆ.
ಮ್ಯಾಮ್, ಗ್ರಾಹಕರ ರೆಸ್ಪಾನ್ಸ್ ಹೇಗುಂಟು?
ಒಳ್ಳೇದಿದೆ. ನಮ್ಮದು ಎಕ್ಕದ ಎಣ್ಣೆ ಮತ್ತು ನಮ್ಮದೆಲ್ಲ ಪ್ರಾಡಕ್ಟ್ ತಕೊಂಡು ನೋಡಿದ ತಕ್ಷಣ ಬಂದು ತಗೊಳ್ತಾರೆ, ಏನು ಮಾತನಾಡಲ್ಲ, ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ. ಎಲ್ಲಿ ಹೋದರೂ ನಮಗೆ ಎಕ್ಕದ ಎಣ್ಣೆದೊಂದು ಇದು ಒಳ್ಳೆಯದು ರೆಸ್ಪಾನ್ಸ್ ಕೊಡ್ತದೆ.
ನಮ್ಮ ಸುದ್ದಿವಾಹಿನಿ ಕಡೆಯಿಂದ ನಿಮಗೆ ಶುಭವಾಗಲಿ. Thank you ma'am. ಊಟಕ್ಕೆ ಬೇಕು ಉಪ್ಪಿನಕಾಯಿ. ಉಪ್ಪಿನಕಾಯಿ ಇದ್ರೆ ಒಂದು ತುತ್ತು ಊಟ ಜಾಸ್ತಿನೇ ಸೇರುತ್ತೆ. ಹಾಗಾಗಿ ಇಲ್ಲೊಂದು ಮಳಿಗೆ ಇದೆ ಉಪ್ಪಿನಕಾಯಿದು. ಬನ್ನಿ, ಅವರ ಹತ್ರ ಮಾತಾಡ್ಕೊಂಡು ಬರೋಣ. ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ.
ಸರ್, ನಿಮ್ಮ ಹೆಸರು ಮತ್ತೆ ಊರು?
ನನ್ನ ಹೆಸರು ಸ್ಕಂದ ಪ್ರಸಾದ್ ಅಂತೇಳಿ, ಮೂಡಬಿದ್ರೆಯಿಂದ. ಇದು ಹೋಮ್ ಮೇಡ್ ಪ್ರಾಡಕ್ಟ್, ಅಂದರೆ ನಮ್ಮ ತಾಯಿ ಮತ್ತು ನಾವು ಮಾಡ್ತಾ ಇರೋದು. ಸಾಧಾರಣ 17 ವರ್ಷದಿಂದ ಮಾಡ್ತಾ ಇದ್ದೇವೆ ಉಪ್ಪಿನಕಾಯಿ. ನಮ್ಮ ಮೊದಲು ನಾವು ಉದ್ಯೋಗದಲ್ಲಿದ್ವಿ, ಈಗ ಉದ್ಯೋಗ ಬಿಟ್ಟು ಈಗ ಇದೆ ಉಪ್ಪಿನಕಾಯಿ ಮಾಡ್ತಾ ಇದ್ದೇವೆ. ಸುಮಾರು ಒಂದು 18 ಬಗೆ ಮಾಡ್ತೇವೆ. ಅದರಲ್ಲಿ ಫೇಮಸ್ ನಮ್ಮದು ಅಪ್ಪೆ ಮಿಡಿ ಮತ್ತು ಇದು ಹುಡಿ ಉಪ್ಪಿನಕಾಯಿ ಅಂತ. ಅಂದರೆ ಎಲ್ಲ ಮೆಣಸು ಮತ್ತು ಸಾಸಿವೆ ಮತ್ತು ಜೀರಿಗೆ, ಕೊತ್ತಂಬರಿ ಎಲ್ಲ ಹುರಿದು ಪುಡಿ ಮಾಡುವಂಥ ಉಪ್ಪಿನಕಾಯಿ. ಮತ್ತು ಇದು ಜೈನ್ ಸ್ಟೈಲ್ ಇದ್ದು, ಇದು ನಮ್ಮಲ್ಲಿ ತುಂಬ ಫೇಮಸ್, ಅಂದರೆ ತುಂಬ ಸೇಲ್ ಆಗ್ತದೆ. ಹುಣಸೆ ಹುಳಿದು, ಹುಣಸೆ ಹುಳಿ ಮತ್ತು ಬೆಲ್ಲ ಎಲ್ಲ ಹಾಕಿ ಮಾಡುವಂಥದ್ದು. ಮತ್ತು ಅಪ್ಪೆ ಮಿಡಿ, ಅಪ್ಪೆ ಮಿಡಿ ತುಂಬ ಫೇಮಸ್. ಹಾಗೆ ಮತ್ತು ಬೆಳ್ಳುಳ್ಳಿದು, ಅಮಟೆಕಾಯಿದು, ಅಂದರೆ ಮಿಡಿ ಅಮಟೆ ಉಂಟು ಅಂಥದ್ದು, ಮತ್ತು ನೆಲ್ಲಿಕಾಯಿದು, ಹಾಗೆಲ್ಲ ಉಪ್ಪಿನಕಾಯಿ ಉಂಟು. ಮತ್ತು ನಮ್ಮದು ವೆಬ್ಸೈಟ್ ಏನಿಲ್ಲ, ಡೈರೆಕ್ಟ್ ಸೇಲ್. ಮತ್ತು ನಂಬರೆಲ್ಲ ಇದರಲ್ಲೇ ಉಂಟು. ಅಂದರೆ ಉಪ್ಪಿನಕಾಯಿ ತಗೊಂಡವರು ನನಗೆ ಸೇಲ್ಸ್ ಜಾಸ್ತಿ ಅಂತ ಹೇಳಿದರೆ ತಗೊಂಡವರೇ ರೆಪ್ಯೂಟೆಡ್ ಕಸ್ಟಮರ್ ಜಾಸ್ತಿ. ಅಂದರೆ ಇದರಲ್ಲೇ ನಂಬರ್ ಉಂಟು. ಅಣ್ಣ ಎಲ್ಲಿ, ಅಮ್ಮನ ನಂಬರ್ ಅದು, ಅವರು ಫೋನ್ ಮಾಡಿ ಕೇಳ್ತಾರೆ ಎಲ್ಲಿ ಸಿಗ್ತದಂತೆ. ಅವ್ರಿಗೆ ನಾವು ತಲುಪಿಸ್ತೇವೆ. ಅಂದರೆ ಉಪ್ಪಿನಕಾಯಿ ಬೇಕಂತ ಹೇಳ್ತಾರೆ, ಅದನ್ನು ನಾವು ತಲುಪಿಸ್ತೇವೆ. ಬೇರೆ ಸಾರಿನ ಪುಡಿ, ಸಾಂಬಾರು ಪುಡಿ ಎಲ್ಲ ಉಂಟು, ಅದು ನಾವು ಹೆಚ್ಚಾಗಿ ಮಾಡೋದಿಲ್ಲ. ಉಪ್ಪಿನಕಾಯಿ ಮೇಯ್ನ್ ನಮ್ಮದು. ಹೌದು.
ನಿಮ್ಮ ಸುದ್ದಿವಾಹಿನಿ ಕಡೆಯಿಂದ ನಿಮಗೆ ಶುಭವಾಗಲಿ. ಧನ್ಯವಾದ ಸರ್. ನಮಸ್ತೆ ಮ್ಯಾಮ್.
ನಮಸ್ತೆ.
ಮ್ಯಾಮ್, ನಿಮ್ಮ ಹೆಸರು ಮತ್ತೆ ಊರು?
ನನ್ನ ಹೆಸರು ನಯನ ಎಂ ರೈ, ಊರು ಅರಿಯಡ್ಕ.
ಓಕೆ, ವೀಕ್ಷಕರಿಗೆ ನಿಮ್ಮ ಸ್ಟಾಲ್ ಬಗ್ಗೆ ಹೇಳ್ತೀರಾ?
ಮೇಡಮ್, ನನ್ನ ಸ್ಟಾಲಲ್ಲಿ ನಂದು ಹೋಮ್ ಪ್ರಾಡಕ್ಟ್ ಎಲ್ಲ ಇರೋದು, ನಾನೇ ಮಾಡೋದು. ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ನಾನೇ ಮನೆಯಲ್ಲಿ ಮಾಡೋದು. ಒಂದು ಇದು ಮೆಂತೆ ಅವಲಕ್ಕಿ ಅಂತ, ಇದು ಮೇಯ್ನ್ ಈ ಹೈ BP ಅವರಿಗೆ, ಆಮೇಲೆ ಬೆನ್ನು ನೋವಿನವರಿಗೆ, ಆಮೇಲೆ ಹೆಣ್ಮಕ್ಳು ದೊಡ್ಡವರು ಕೊಡ್ತಾರೆ. ಮತ್ತು ಈ ಪೀರಿಯಡ್ಸ್ ಟೈಮಲ್ಲಿ ಅಂದರೆ ನಮಗೆ ಡೇಟ್ ಹೆಚ್ಚು ಕಡಿಮೆ ಆಗುತ್ತೆ, ಆಮೇಲೆ ಹೊಟ್ಟೆ ನೋವು, ಸೊಂಟ ನೋವೆಲ್ಲ ಇರುತ್ತೆ, ಅವರಿಗೆ ಆಗುತ್ತೆ. ಆಮೇಲೆ ಇದು ಮೇಯ್ನ್ ಸಿರಿಧಾನ್ಯ ಡ್ರೈ ಫ್ರೂಟ್ಸ್ ಪೌಡ್ರು. ಇದು ನಾನೇ ಮಾಡೋದು ಮನೆಯಲ್ಲಿ. ಒಂದು 17 ಬಗೆ ಧಾನ್ಯಗಳನ್ನು ಡ್ರೈ ಇದು ಮೊಳಕೆ ಬರಿಸಿ ಒಣಗಿಸ್ಬಿಟ್ಟು ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ಅದು ನಾನು ಮಾಡೋದು. ಇದು ಮೇಯ್ನ್ ಏನಕ್ಕೆ ಅಂತಂದರೆ ಸಣ್ಣ ಮಗುವಿಗೆ ಮನ್ನಿಗೆ ಆಗುತ್ತೆ, ಮಕ್ಕಳ ಬೆಳವಣಿಗೆ ಕರೆಕ್ಟ್ ಇರುತ್ತೆ. ಆಮೇಲೆ ನಮಗೆ ಆದರೆ ಈಗ ಅದನ್ನು ದೊಡ್ಡವರಿಗೆ ಕಷಾಯ ಥರ ಮಾಡಿ ಕುಡಿಬೋದು. ಯಾಕಂತಂದರೆ ಮೇಯ್ನ್ ಗಂಟು ನೋವು, ಮಂಡಿ ನೋವು, ಮೊಣಕಾಲು ನೋವು ಈ ಕಡೆಯವರಿಗೆ ಮೇಯ್ನ್ ಅದೇ ಮೇಯ್ನ್ ಪ್ರಾಬ್ಲಮ್. ಯಾಕಂದರೆ ನಮ್ಮದು ಬ್ಯಾಲೆನ್ಸ್ ಫುಡ್ ಅಲ್ಲ, ನಾವು ಮೂರು ಹೊತ್ತು ರೈಸ್ ಐಟಮ್ ತಿನ್ನೋದು, ಹೌದಲ್ವಾ? ನಮ್ಮದು ಸೊಪ್ಪು, ತರಕಾರಿ, ಬೇಳೆ ಕಾಳು ಇಲ್ಲ. ಅದಕ್ಕೋಸ್ಕರ ನಾವು ಇದನ್ನು ತಿಂದರೆ ನಮಗೆ ಅದೆಲ್ಲ ಬರಲ್ಲ ಅಂತ. ಮತ್ತು ಈಗ ಇದು ಏನಂತಂದರೆ ಬಿದ್ದು ಕೂಡಲೇ ಫ್ರ್ಯಾಕ್ಚರ್, ಮಕ್ಕಳಿಗಿರಲಿ ದೊಡ್ಡವರಿಗಿರಲಿ. ಯಾಕಂದರೆ ಕ್ಯಾಲ್ಶಿಯಂ ಇಲ್ಲ ನಮಗೆ ಬೋನಲ್ಲಿ, ಅದರಿಂದಾಗಿ ಈ ಥರ ಆಗೋದು. ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ಮಾಡೋದು. ನನಗೆ ತುಂಬ ಆರ್ಡರ್ಸ್ ಇದೆ. ನನಗೆ ಫಸ್ಟ್ ತಗೋತಾರೆ, ಮತ್ತು ಆರ್ಡರ್ ಕೊಡ್ತಾರೆ. ಇದು ಜೇನುತುಪ್ಪ, ನನ್ನ ಮನೆಯಲ್ಲೇ ನಾನು ಮಾಡೋದು, ಪ್ಯೂರು ಪೆಟ್ಟಿಗೆಯಲ್ಲಿಟ್ಟು ಮಾಡೋ ಜೇನುತುಪ್ಪ. ಇದು ಮೇಯ್ನ್ ಸ್ಪೆಷಲಿ ಇದು ಹೇರ್ ಆಯಿಲ್ ನಂದು. ನನ್ನ ಹೇರ್ ಆಯಿಲ್ ತುಂಬ ಫುಲ್ ಪಬ್ಲಿಸಿಟಿ ಆಗಿದೆ. ಕೂದಲು ಉದುರುದು ನಿಲ್ಲುತ್ತೆ, ಹೊಸ ಕೂದಲು ಬರುತ್ತೆ, ನಿದ್ದೆ ಬರುತ್ತೆ, ತಲೆನೋವು, ಆಮೇಲೆ ಮೈಗ್ರೇನ್ ಎಲ್ಲದಕ್ಕೂ ಆಗುತ್ತೆ. ಮತ್ತು ಬಿಳಿ ಕೂದಲು ಆಗೋದನ್ನು ತಡೆಯುತ್ತೆ ಇದು. ಬಾಲನರೆ ಅವರಿಗೆಲ್ಲ ಆಗುತ್ತೆ ನನಗೆ. ಆಮೇಲೆ ಇದು ಅದ್ರ ಜೊತೆ ಇದು ಬತ್ತಿ ನೋಡಿ, ಅಂಗಡಿಯಲ್ಲಿ ತಗೊಂಡ್ರೆ 600 ರೂಪಾಯಿ ಇದೆ. 2000 ಬತ್ತಿಗೆ ನಾನು ಕೊಡೋದು ಇಲ್ಲಿ 200 ರುಪೀಸ್ಗೆ, 200 ರುಪೀಸ್ಗೆ ಇದು. ಆಮೇಲೆ ನಂದು ಉಳಿದಿರೋದೆಲ್ಲ ನಂದೆಲ್ಲ ಜ್ಯುವೆಲ್ಲರಿ ಇದೆ, ಸ್ಯಾರೀಸ್ ಇದೆ, ಡ್ರೆಸ್ ಇದೆ, ಮ್ಯಾಟ್ಸ್, ಬ್ಲೌಸಸ್, ಟವೆಲ್ಸ್, ಲುಂಗೀಸ್, ಆಮೇಲೆ ಬೀಡ್ಸ್, ಬ್ರೇಸ್ಲೆಟ್ಸ್, ನೈಟೀಸ್, ಬ್ಯಾಗ್ಸ್, ಈ ಥರ ಎಲ್ಲ ಇದೆ ನಂದು.
ಜನಗಳ ರೆಸ್ಪಾನ್ಸ್ ಹೇಗೆ?
ಚೆನ್ನಾಗಿದೆ ಮೇಡಮ್. ಇಲ್ಲಿ ಬೆಳಿಗ್ಗೆನೇ ಇಷ್ಟು ರೆಸ್ಪಾನ್ಸ್ ಇರುತ್ತೆ ನಾನು ಅಂದ್ಕೊಂಡಿರಲಿಲ್ಲ. ಇವತ್ತು ಮತ್ತು ದೊಡ್ಡ ರೆಸ್ಪಾನ್ಸ್ ಇರಲಿಕ್ಕಿಲ್ಲ ಅಂದ್ಕೊಂಡೆ, ಆದರೆ ಪರವಾಗಿಲ್ಲ, ಇವತ್ತಿನ ಮಟ್ಟಿಗೆ ಚೆನ್ನಾಗಿದೆ. ಈಗಲೇ ಚೆನ್ನಾಗಿದೆ. ಸಂಜೆ ಸಾಯಂಕಾಲ, ನಾಳೆ ಹೇಗೂ ಸಂಡೇ ಚೆನ್ನಾಗಿರುತ್ತೆ ಅಂತ ಮಹಾಲಿಂಗೇಶ್ವರ ದೇವರ ಕೃಪೆಯಿಂದ ಚೆನ್ನಾಗಾಗುತ್ತೆ, ಅವ್ರ ಮನೇಲಿ ಆಗೋದು ಚೆನ್ನಾಗಾಗುತ್ತೆ ಅಂತ ನನಗೆ ಒಂದು ನಂಬಿಕೆ ಇದೆ.
ಸುದ್ದಿವಾಹಿನಿ ಕಡೆಯಿಂದ ನಿಮಗೆ ಶುಭವಾಗಲಿ ma'am. Thank you.
Thank you.
Sir ನಮಸ್ತೆ.
नमस्ते मैम।
सर, आपका नाम और आपकी गांव के नाम?
मेरा नाम पिंकू चौहान, मेरा गांव राजस्थान है और होम टाउन है मुंबई, महाराष्ट्र।
आपको इधर की इन्फॉर्मेशन कहाँ से मिला था?
हमारा पर्सनल रूम शिमोगा में है, तो पूरे कर्नाटक, बेंगलोर, गोवा कहीं भी एग्जीबिशन रहता है तो इन्फॉर्मेशन हम लोग को मिलता है और हम अपना स्टॉल लगाते हैं।
ओके, वीक्षक के लिए आपकी स्टॉल के बारे में बताइए।
जी,
आपकी स्टॉल के बारे में बताइए, क्या क्या है?
जी, हमारे स्टॉल में करीब 35 आइटम है ओपन का, ಬೇರೆ ಬೇರೆ आइटम है अलग अलग। और हम थोड़ा हिंदी हैं, हिंदी से तो कन्नड़ा ಸ್ವಲ್ಪ ಸ್ವಲ್ಪ आता है, तो बिजनेस करने में क्या भी प्रॉब्लम नहीं होता है, इधर के लोग भी समझते हैं। हाँ।
ओके, आपको तो हिंदी मालूम है, इधर के लोगों को तो हिंदी नहीं मालूम, तो लोगों से आप कैसे बिजनेस करते हैं?
नहीं, थोड़ा थोड़ा मुझे बिजनेस करते करते कन्नड़ा आने लगा, तो हम कर लेते हैं। जैसे बहुत लोग कन्नड़ा वाले आते हैं तो ये बोलते हैं कि यहाँ पे बिजनेस करना है तो कन्नड़ा बोलो, ये बोलो, वो गंवार लोग रहते हैं, वो ऐसा बोलते हैं जो है। और क्या भी प्रॉब्लम, जो अच्छे लोग रहते हैं वो कुछ भी नहीं बोलते हैं, अपना अपना काम से काम मतलब रखते हैं।
ओके, लोगों का रिस्पांस कैसा है?
अच्छा रहता है, कोई भी बहुत अच्छे, कनाडा के लोग बहुत ही अच्छे रहते हैं, इधर के लोग बहुत प्यार से बात करते हैं, किधर भी कोई भी प्रॉब्लम नहीं होता हम लोग को। पूरी रात में 1 बजे 2 बजे किधर भी घूमते हैं, बिजनेस करके खाना वगैरह खाने जाते हैं, कभी कुछ नहीं होता। लेकिन विदाउट राज्य में मैं देखा हूँ कि चोरी वगैरह हो जाता है हम लोग के साथ, बट इधर कुछ भी नहीं होता, बहुत अच्छा कनाडा है, इसीलिए हम लोग महाराष्ट्र से इधर हैं।
हमारी suddi वाहिनी से आप लोगों को शुभकामनाएं है। Thank you sir. ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು ಮತ್ತೆ ಊರು?
ರಾಕೇಶ್ ಉಜಿರೆ.
ಸರಿ, ಓಕೆ. ನಿಮ್ಮ ಸ್ಟಾಲ್ ಬಗ್ಗೆ ಹೇಳ್ತೀರಾ?
ನಮ್ಮ ಸ್ಟಾಲ್ ನಾವೇ ರೆಡಿ ಮಾಡೋದು. ಇದು ಜೇನುತುಪ್ಪ ಎಲ್ಲ ಒರಿಜಿನಲ್ ಪ್ಯೂರ್ ಇದೆ. ನಮ್ಮ ಇದರಲ್ಲಿ ಓನ್ ಇದರಲ್ಲಿ ನಾವೇ ಮನೇಲಿ ರೆಡಿ ಮಾಡಿ ತಗೊಂಬರೋದು. ಹೌದು.
ಜನಗಳ ರೆಸ್ಪಾನ್ಸ್ ಹೇಗುಂಟು ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ. ನಾವು ಟೇಸ್ಟ್ ಸ್ಯಾಂಪಲ್ ಕೊಡ್ತಿದ್ದೀವಿ. ಸ್ಯಾಂಪಲ್ ಕೊಟ್ಟಾಗ ಅವರು ತಗೊಂಡು ಒಂದು ಸ್ಯಾಂಪಲ್ ನೋಡಿ ಮತ್ತೆ ತಗೊಳ್ತಾರೆ ಅವರು ವಾಪಸ್ ಬೇಕು ಅಂತ.
ಸರಿ ಸರ್, ನಮ್ಮ ಸುದ್ದಿವಾಹಿನಿ ಕಡೆಯಿಂದ ನಿಮಗೆ ಶುಭವಾಗಲಿ. Thank you sir. ನಮಸ್ತೆ ಸರ್.
ನಮಸ್ತೆ ಮ್ಯಾಮ್.
ಸರ್, ನಿಮ್ಮ ಹೆಸರು ಮತ್ತೆ ಊರು?
ಶರತ್ ಅಂತ, ಚಿಕ್ಕಮಗಳೂರು ಮೂಡಿಗೆರೆಯಿಂದ.
ಓಕೆ, ನಮಗೆ ವೀಕ್ಷಕರಿಗೆ ನಿಮ್ಮ ಸ್ಟಾಲ್ ಬಗ್ಗೆ ಹೇಳ್ತೀರಾ?
ಹಾಂ, ನಮ್ಮದು ಆ್ಯಕ್ಚುಲಿ ಬಂದು ಫುಡ್ ಇಂಡಸ್ಟ್ರಿಯಿಂದ ಮಾಡಿರೋ ಕೆಲವೊಂದು ಪ್ರಾಡಕ್ಟ್ಸ್ಗಳಿದೆ. ನಮ್ಮದು ನಿಸರ್ಗ ಫುಡ್ ಪ್ರಾಡಕ್ಟ್ಸ್ ಅಂತ ನಮ್ಮದು ಕಂಪ್ನಿ ನೇಮ್ ಬಂದು, ಇದು ಬಂದು ಚಿಕ್ಕಮಗಳೂರು ಕಂಪ್ನಿ. ನಾವು ಆ್ಯಕ್ಚುಲಿ ನಮ್ಮದು ಏನು ಪ್ಲ್ಯಾನ್ಸ್ ಅಂದರೆ, ನಮ್ಮದು ಮಲೆನಾಡು ರೀಜನಲ್ಲಿ ಏನೇನು ಐಟಮ್ ಸಿಗುತ್ತೆ, ಆಮೇಲೆ ರಾ ಮೆಟೀರಿಯಲ್ ಸಿಗುತ್ತೆ, ಅದ್ರ ಬೇಸ್ದಲ್ಲಿ ನಾವು ಕೆಲವೊಂದು ಪ್ರಾಡಕ್ಟ್ಸ್ಗಳು ಮಾಡಿದ್ವಿ. ಲೈಕ್ ಬಾಳೆ ದಿಂಡಿಂದು ಜ್ಯೂಸ್ ಮಾಡಿದ್ದೀವಿ. ಬಾಳೆ ದಿಂಡಿನ ಜ್ಯೂಸು ಕಿಡ್ನಿ ಸ್ಟೋನ್ಸ್ಗೆ ಈ ಥರ ಎಲ್ಲ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಪುನಾರ್ಪುಳಿ ಬರುತ್ತೆ, ಬಾಡಿ ತಂಪಾಗಿಡುತ್ತೆ. ಸೊ ಇದೆಲ್ಲ ಏನಂದರೆ ವಿತೌಟ್ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿಲ್ಲ, ಆಮೇಲೆ ವಿನೆಗರ್ ಯೂಸ್ ಮಾಡಿಲ್ಲ. ಅದಾದಮೇಲೆ ನಮ್ಮಲ್ಲಿ ಬಾಳೆ ಹೂವಿನ ತೊಕ್ಕು ಮಾಡ್ತೀವಿ, ಬಾಳೆ ಹೂವಲ್ಲಿ ಚಟ್ನಿ ಮಾಡಿದೆ. ಸೊ ಅದು ಕೂಡ ವಿನೆಗರ್ ಫ್ರೀ. ಅದೇ ಥರ ನುಗ್ಗೆ ಸೊಪ್ಪಿನ ಚಟ್ನಿ ಇದೆ, ಹಾಗಲಕಾಯಿ ಇದೆ, ಪುದೀನ ಇದೆ, ಟೊಮೆಟೊ ಇದೆ, ಕೊತ್ತಂಬರಿ ಇದೆ. ಇನ್ನು ಪಿಕಲ್ಸ್ ಅಂತ ಬಂದರೆ ಅಪ್ಪೆ ಮಿಡಿ ಮಾಡಿದ್ದೀವಿ, ಅದಾದಮೇಲೆ ಕಳಲೆ ಮಾಡಿದ್ದೀವಿ, ಅಮಟೆಕಾಯಿ ಮಾಡಿದ್ದೀವಿ. ಅದನ್ನ ಬಿಟ್ಟು ಮ್ಯಾಂಗೋ ಸ್ಲೈಸ್ ಇದೆ, ಅದಾದಮೇಲೆ ಹಾಗಲಕಾಯಿ ಪಿಕಲ್ ಇದೆ, ಮಶ್ರೂಮ್ ಪಿಕಲ್ ಇದೆ, ಗಾರ್ಲಿಕ್ ಪಿಕಲ್ ಇದೆ, ಗ್ರೀನ್ ಪೆಪ್ಪರ್ ಪಿಕಲ್ ಇದೆ. ಸೊ ಈ ಥರ ಮಲೆನಾಡು ರೀಜನಲ್ಲಿರೋ ಐಟಮ್ಗಳನ್ನ ತೊಗೊಂಡು ಪಿಕಲ್ಸ್ಗಳು ಹಾಗೂ ತೊಕ್ಕುಗಳು ಮತ್ತು ಹೆಲ್ತ್ ಡ್ರಿಂಕ್ಸ್ ಮಾಡಿದ್ದೀವಿ. ಅದಾದಮೇಲೆ ಏನಂದರೆ ನಮ್ಮದೆಲ್ಲ ಪ್ರಾಡಕ್ಟ್ಸ್ಗಳು ವಿನೆಗರ್ ಫ್ರೀ. ನಾವು ವಿನೆಗರ್ನ ನಾವು ಯಾವತ್ತೂ ಪ್ರಮೋಟ್ ಮಾಡಲ್ಲ, ವಿನೆಗರ್ ಕೂಡ ಯೂಸ್ ಮಾಡಿಲ್ಲ ಪ್ರಾಡಕ್ಟ್ಸ್ಗಳಿಗೆ. ಪ್ಲಸ್ ಆರ್ಟಿಫಿಷಿಯಲ್ ಕಲರ್ಸ್ ಯಾವುದಕ್ಕೂ ಯೂಸ್ ಮಾಡಿಲ್ಲ. ಏನಿದೆ ಅದೆಲ್ಲ ನ್ಯಾಚುರಲ್ ಕಲರ್ಸ್, ಸ್ಪೈಸಸ್ ಯೂಸ್ ಮಾಡಿ ಟೇಸ್ಟ್ ಕೊಡೋದು. ಯಾವುದೇ ಥರ ಅಡಿಷ್ನಲ್ ಆಗಿ ನಾವು ಟೇಸ್ಟಿಂಗ್ ಪೌಡರ್ಸ್ ಆಗಲಿ ಈ ಥರ ಏನು ಯೂಸ್ ಮಾಡಿಲ್ಲ. ಸೊ ನ್ಯಾಚುರಲ್ ಮಾಡುವಂಥ ಪ್ರಾಡಕ್ಟ್ಸ್ಗಳು ಮೇಯ್ನಾಗಿ ಬಂದು.
ಓಕೆ, ಇಲ್ಲಿ ಬಂದ ಜನಗಳ ರೆಸ್ಪಾನ್ಸ್ ಹೇಗಿತ್ತು ಸರ್?
ಚೆನ್ನಾಗಿದೆ ಮ್ಯಾಮ್, ಇಲ್ಲಿವರೆಗೆ ರೆಸ್ಪಾನ್ಸ್ ಚೆನ್ನಾಗಿದೆ. ಅಂದರೆ ಲೈಕ್ ಟೇಸ್ಟ್ ಮಾಡಿದವರೆಲ್ಲ ಲೈಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಚೆನ್ನಾಗಿದೆ ಈಗ ಸದ್ಯಕ್ಕೆ ರೆಸ್ಪಾನ್ಸ್.
ಓಕೆ, ನಿಮ್ಮ ಪ್ರಾಡಕ್ಟನ್ನು ನಾವು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಏನು ಮಾಡಬೇಕಾಗ್ತದೆ?
ಮ್ಯಾಮ್ ಏನಿಲ್ಲ, ನಮ್ಮದು ಇಮೇಲ್ ID ಮತ್ತು ಇದು ಕೊಡ್ತೀವಿ, ಕಾರ್ಡ್ಸ್ ಕೊಡ್ತೀನಿ, ಅದಕ್ಕೆ ಕಾಲ್ ಮಾಡಿದರೆ ಆಯಿತು ಡೈರೆಕ್ಟಾಗಿ. ಆಮೇಲೆ ಅಮೆಝಾನ್ ಅವೈಲೇಬಲ್ ಇದೆ, ಮೀಶೋದಲ್ಲಿ ಅವೈಲೇಬಲ್ ಇದೆ, ಜಿಯೋ ಮಾರ್ಟಲ್ಲಿ ಅವೈಲೇಬಲ್ ಇದೆ. ಸೊ ಇ ಕಾಮರ್ಸ್ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ, ನಮ್ಮದೇ ವೆಬ್ಸೈಟಲ್ಲಿ ಕೂಡ ಟ್ರೈ ಮಾಡ್ಬೋದು ಅವರು. ಇಲ್ಲ ನಮಗೆ ಕಾಲ್ ಮಾಡಿದರೆ ನಾವು ಡೈರೆಕ್ಟಾಗಿ ಕೂಡ ಕಳಿಸ್ಕೊಡ್ತೀವಿ.
ಓಕೆ, ಸರಿ ಸರ್, ಸುದ್ದಿವಾಹಿನಿ ಕಡೆಯಿಂದ ಶುಭವಾಗಲಿ. Thank you sir.
Thank you ma'am.
ನಮಸ್ತೆ ಮ್ಯಾಮ್.
ನಮಸ್ತೆ.
ಮ್ಯಾಮ್, ನಿಮ್ಮ ಹೆಸರು ಮತ್ತೆ ಊರು?
ಉಷಾ ಫ್ರಮ್ ಕಾರ್ಕಳ.
ಕಾರ್ಕಳ. ಓಕೆ, ನಿಮ್ಮ ಸ್ಟಾಲ್ ಬಗ್ಗೆ ವೀಕ್ಷಕರಿಗೆ ಹೇಳ್ತೀರಾ?
ಸ್ಟಾಲ್ ಅಂದರೆ ನಮಗೆ ಇಲ್ಲಿ ಫಸ್ಟ್ ಆಫ್ ಆಲ್ ಯಾರು ಅವಕಾಶ ಕೊಟ್ಟಿದ್ದಾರೆ ಅವರಿಗೆ thanks. ಯಾಕಂದರೆ ಫಸ್ಟ್ ಡೇನೇ ತುಂಬ ಕ್ರೌಡ್ ಇದೆ. ಸೊ ನಮ್ಮದು ಐಟಮ್ಸ್ ಅಂದರೆ ಸೆಟ್, ಟಾಪ್ಸ್ ಆ ಥರ ವೆರೈಟೀಸ್ ಇದೆ. ಸೊ ಪ್ರೈಸ್ ಕೂಡ ರೀಸನೇಬಲ್ ಇದೆ. ಕಸ್ಟಮರ್ ಬಂದು ಆಲ್ಮೋಸ್ಟ್ ಪರ್ಚೇಸ್ ಮಾಡ್ತಿದ್ದಾರೆ. ನಾವು ಆನ್ಲೈನ್ ಕೂಡ ಪ್ರೊವೈಡ್ ಮಾಡ್ತೇವೆ. ಸೊ ಕಸ್ಟಮರದ್ದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವ್ರಿಗೆ ಆನ್ಲೈನ್ ಬೇಕಾದರೆ ಆನ್ಲೈನ್ ಡೆಲಿವರಿ ಕೂಡ ಕೊಡ್ತಾ ಇದ್ದೇವೆ. ಸೊ ಆದಷ್ಟು ನಮ್ಮ ಸ್ಟಾಲಿಗೆ ಬಂದು ವಿಸಿಟ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ.
ಇಲ್ಲಿ ಬಂದ ಜನಗಳ ರೆಸ್ಪಾನ್ಸ್ ಹೇಗಿದೆ?
ತುಂಬ ಒಳ್ಳೆಯದಿದೆ ಮ್ಯಾಮ್. ಯಾಕಂದರೆ ಪರ್ಚೇಸಿಂಗ್ ಆಗಲಿ ಅಥವಾ ಬಂದರೆ ಜನ ಬಂದ ಕ್ರೌಡ್ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಫಸ್ಟ್ ಡೇ ಜಾಸ್ತಿ ಆಗಿ ಕ್ರೌಡ್ ಆಗಲ್ಲ. ಇದು ಸ್ಟಾರ್ಟಿಂಗ್ ನಾವು ಓಪನ್ ಮಾಡೋಷ್ಟೊತ್ತಿಗೆ ನಮಗೆ ಒಳ್ಳೆ ಜನ ಬಂದಿದ್ದಾರೆ. ಸೊ ಹಾಗಾಗಿ ಇನ್ನೂ ನಾಳೆ ನಾಡಿದ್ದು ಕೂಡ ಎಕ್ಸ್ಪೆಕ್ಟೇಷನ್ ಇದೆ ನಮ್ಮದು.
ಸುದ್ದಿವಾಹಿನಿ ಕಡೆಯಿಂದ ಶುಭವಾಗಲಿ ಮ್ಯಾಮ್, thank you. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಹತ್ತಾರು ಸ್ಟಾಲ್ಗಳನ್ನು ತೆರೆದಿದ್ದಾರೆ. ಜನಸಾಮಾನ್ಯರಿಗೂ ಮತ್ತು ಕೃಷಿಕರಿಗೂ ಉಪಯೋಗವಾಗುವಂತಹ ಸ್ಟಾಲ್ಗಳನ್ನೇ ಇಲ್ಲಿ ತೆರೆದಿದ್ದಾರೆ. ನೀವು ಕೂಡ ಬನ್ನಿ, ಇನ್ನೂ 2 ದಿವಸ ಉಂಟು, ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಅಕ್ಷಿತ ಕಲ್ಲಡ್ಕ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.